ನೀವು ಈಗ ತಾನೇ ಹೇಳ್ತಾ ಇದ್ರಿ, ಸ್ಪೈನ್ ಅಂದ್ರೆ ಬರೀ ಮೂಳೆ ಅಷ್ಟೇ ಅಲ್ಲ, ಬೆನ್ನು ಹುರಿ ಮತ್ತೆ ಮಾಂಸಖಂಡಗಳೆಲ್ಲ ಸೇರಿ ಒಂದು ಮೂರು ಭಾಗಗಳಾಗಿ ಅದು ರಚನೆ ಆಗಿದ್ದಕ್ಕೆ ಓವರಾಲ್ ಆಗಿ ನಾವು ಸ್ಪೈನ್ ಅಂತ ಹೇಳ್ತೀವಿ ಅಂತೇಳಿ. ಸೊ ಸಾಮಾನ್ಯವಾಗಿ ಅಂದ್ರೆ ತೊಂದರೆ ಅಂತಂದ್ರೆ ಸೊ ಏನೆಲ್ಲ ತೊಂದರೆ ಬರ್ಬೋದು, ಅಂದ್ರೆ ಯಾವ ಮಟ್ಟಿಗೆ ಪೀಕ್ ಯಾವ್ದಿರ್ಬೋದು, ಯಾವಾಗ ನಿಮಗೆ ಸರ್ಜರಿ ಅಗತ್ಯ ಇದೆ ಅನ್ಸ್ ಅನ್ಸುತ್ತೆ?
ಸರ್, ತುಂಬ ಇಲ್ಲಿ ನಾನು ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಬೆನ್ನೋವು ಇರೋರು ಎಲ್ರಿಗೂ ಆಪರೇಷನ್ ಅವಶ್ಯಕತೆ ಇಲ್ಲ.
ಹ್ಮ್
ಬೆನ್ನೋವು ಇದೆ ಅಂತಂದ್ರೇನೆ ನನಗೆ ಆಪರೇಷನ್ನೇ ಮಾಡಿ ಸರಿ ಮಾಡಬೇಕು ಅಂತಕ್ಕಂಥದ್ದಿಲ್ಲ. ಬೆನ್ನೋವು ಇರೋ ಅಂಥವರಿಗೆ ತೊಂಬತ್ತು ಪ್ರತಿಶತ ಆಪರೇಷನ್ ಇಲ್ಲದೆ ನಾವು ಬೆನ್ನೋವನ್ನ ವಾಸಿ ಮಾಡಬಹುದು. ಇನ್ನೂ ಒಂದು ಮುಖ್ಯವಾದ ಅಂಶ ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಬೆನ್ನು ನೋವು ಅಂತ ಹೇಳಿ ಬಂದಾಗ ಅಥವಾ ಬೆನ್ನಿನ ನೋವಿನಿಂದ ಕಾಲ್ಗಳು ನೋವ್ತಾ ಇದೆ ಅಥವಾ ನಡಿಯಕ್ ಆಗ್ತಾ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ ಅಂತಂದ್ರೆ ದೇಹ ನಿಮ್ ಜೊತೆ ಮಾತಾಡ್ತಿದೆ. ನೋವು ಅಂತಕ್ಕಂಥದ್ದು ದೇಹ ನಿಮ್ ಜೊತೆ ಮಾತಾಡೋ ಒಂದು ಭಾಷೆ. ನೋವು ಬಂತು ಅಂತಂದ್ರೆ ಆ ಒಂದು ಭಾಗದಲ್ಲಿ ತೊಂದರೆ ಇದೆ, ಅದನ್ನ ಗಮನಿಸಿ, ಅದರ ಬಗ್ಗೆ ಏನಾದ್ರೂ ಒಂದು ಚಿಕಿತ್ಸೆ ಮಾಡ್ಕೊಳ್ಳಿ ಅಂತ ದೇಹ ಮುನ್ಸೂಚನೆ ಕೊಡ್ತಾ ಇದೆ. ಸೊ ಬೆನ್ನು ನೋವು ಅಂತಕ್ಕಂಥದ್ದು ಅತ್ಯಂತ ಸಾಧಾರಣವಾಗಿ ನಾವು ನೋಡುವಂತಹ ಒಂದು ಸಿಂಪ್ಟಮ್ ಈ ಒಂದು ಬೆನ್ನಿನ ತೊಂದರೆಗಳಿಗೆ. ಎರಡನೇದಾಗಿ ನಡೆಯೋದಕ್ಕೆ ತೊಂದರೆ ಆಗತ್ತೆ. ಮುಂಚೆ ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ನಾರ್ಮಲ್ ಆಗಿ ನಡ್ಕೊಂಡು ಹೋಗ್ತಾ ಇದ್ವಿ, ಇವಾಗ ಕಾಲು ಸೋತ್ ಹೋಗುತ್ತೆ, ಕಾಲಲ್ಲಿ ಚಳಕ್ ಹಿಡಿಯುತ್ತೆ ಅಥವಾ ಕಾಲುಗಳಲ್ಲಿ ಜೋಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ. ಸೊ ಅದು ಒಂದು ಸಾಧಾರಣವಾಗಿ ನಾವು ನೋಡುತ್ತಂತ ಒಂದು ಸಿಂಪ್ಟಮ್. ಮೂರನೇದಾಗಿ ಕಾಲುಗಳಲ್ಲಿ ಅಥವಾ ಕೈಗಳಲ್ಲಿ ನಮಗೆ ಬಲ ಕಮ್ಮಿ ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಕಾಲು ಶೇಕ್ ಆಗತ್ತೆ ಅಂತಾರೆ, ಅಥವಾ ನಡಿಬೇಕಾದ್ರೆ ಕಾಲು ಕುಸಿದು ಹೋಗುತ್ತೆ, ಅಥವಾ ಬರೀಬೇಕಾದ್ರೆ ನಮಗೆ ಸರಿಗೆ ಪೆನ್ ಹಿಡ್ಕೊಳಕ್ಕಾಗಲ್ಲ, ಅಥವಾ ಅಡಿಗೆ ಮಾಡ್ಬೇಕಾದ್ರೆ ಅಥವಾ ಬೇರೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ಕೈಗಳಲ್ಲಿ ಇರ್ತಕ್ಕಂಥ ಒಂದು ಫ್ರೀಡಮ್ ಇಲ್ಲ ಕೆಲಸ ಮಾಡೋದಿಕ್ಕೆ ಅಂತ ಹೇಳಿ ಬರ್ತಾರೆ. ಇದು ಸಾಮಾನ್ಯವಾಗಿ ನಾವು ನೋಡುವಂಥದ್ದು. ತುಂಬಾ ಉಚ್ಚಸ್ಥಾಯದಲ್ಲಿ ನೋಡ್ಬೇಕಾಗಿರುತ್ತ ಸಿಂಪ್ಟಮ್ಸ್ ಅಂತಂದ್ರೆ ನಾವು ಬೆನ್ಮೂಳೆಗೆ ಏಟು ಬಿದ್ದಿರ್ತಕ್ಕಂಥದ್ದು, ಎಲ್ಲೋ ಎತ್ತರದಿಂದ ಕೆಳಗೆ ಬಿದ್ದಿರ್ತಾರೆ, ಅಥವಾ ಈಗಿನ ಕಾಲದಲ್ಲಂತೂ ಫಾಸ್ಟಾಗಿ ಹೋಗೋ ಕಾರ್ಗಳಿಗೆ ಕೊರತೆನೇ ಇಲ್ಲ, ಸೊ ಆಕ್ಸಿಡೆಂಟ್ಗಳಾಗತ್ವೆ. ಸೊ ಆ ತರ ಆದಾಗ ಬೆನ್ಹುರಿ ನರಕ್ಕೆ ತೀವ್ರವಾಗಿ ಪೆಟ್ಟು ಬೀಳತ್ತೆ, ಮೂಳೆಗೂ ಪೆಟ್ಟು ಬೀಳತ್ತೆ, ಬೆನ್ಹುರಿ ನರಕ್ಕೂ ಪೆಟ್ಟು ಬೀಳತ್ತೆ.
ಹ್ಮ್
ಸೊ ಆವಾಗ ಸ್ವಾಧೀನ ಇಲ್ಲದೆ ಬರ್ತಾರೆ, ಎರಡೂ ಕಾಲುಗಳಲ್ಲಿ ಸ್ವಾಧೀನ ಇಲ್ಲ ಅಥವಾ ಎರಡೂ ಕೈಗಳಲ್ಲಿ ಸ್ವಾಧೀನ ಇಲ್ಲ. ಅದು ಕಂಪ್ಲೀಟ್ ಆಗಿ ಒಂದು ಕೊನೆ. ಇನ್ನೊಂದು ಕೊನೆಯಲ್ಲಿ ಮೈಲ್ಡ್ ಆಗಿರತ್ತ ಸಿಂಪ್ಟಮ್ಸ್ ನಾವು ನೋಡಂಗಿತ್ತು ಅಂದ್ರೆ ಸಾಧಾರಣವಾಗಿ ಬರ್ತಕ್ಕಂಥ ಬೆನ್ನೋವು, ಸಾಧಾರಣವಾಗಿ ನಡಿಬೇಕಾದ್ರೆ ಕಾಲು ಸೋತು ಹೋಗ್ತಂಥವು. ಅಲ್ಲಿಂದ ಹಿಡಿದು ಕಂಪ್ಲೀಟ್ ಆಗಿ ಸ್ವಾಧೀನ ಕಳ್ಕೊಳ್ಳೋ ತನಕ ಮಧ್ಯದಲ್ಲಿ ಏನೆಲ್ಲ ಬಂತು ಅಂತಂದ್ರು ಅದು ಬೆನ್ಮೂಳೆಯಿಂದ ಬರ್ತಕ್ಕಂಥ ತೊಂದರೆ.
ಈ ಸರ್ಜರಿ ಅಂತ ಬಂದಾಗ ಸೊ ಬೆನ್ನು ಮೂಳೆ ಮುರಿದು ಹೋದಾಗಲೇ ಸರ್ಜರಿ ಅಗತ್ಯವಿರುತ್ತಾ, ಯಾವಾಗ ಅವಶ್ಯಕತೆ ಇರುತ್ತೆ?
ಸರ್, ಹೆಂಗೆ ಅಂತಂದ್ರೆ ಸರ್ಜರಿ ಅಂತಕ್ಕಂಥದ್ರ ಬಗ್ಗೆ ತುಂಬಾ ಒಂದು ತಪ್ಪು ಕಲ್ಪನೆ ಇದೆ ನಮ್ಮ ಜನತೆಯಲ್ಲಿ. ಸರ್ಜರಿ ಆಯ್ತು ಅಂದ್ರೆ ನಾನು ನನ್ನ ಸ್ಪೈನ್ ಪೇಷಂಟ್ಸ್ ಎಲ್ರಿಗೂ ನಾನು ನಾರ್ಮಲ್ ಆಗಿ ಏನ್ ಹೇಳೋದಂದ್ರೆ, ಹೇಗೆ ಬುದ್ಧ ಹೇಳ್ದ ಸಾವಿಲ್ಲದ ಮನೆಯಿಂದ ಸಾಸಿವೆ ತಗೊಂಬ ಅಂತ, ಹಂಗೆ ಸ್ಪೈನ್ ತೊಂದರೆ ಇಲ್ಲದೇ ಇರೋ ಮನೆತನನೇ ಇಲ್ಲ, ಎಲ್ರಿಗೂ ಸ್ಪೈನ್ ತೊಂದರೆ ಇರುತ್ತೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರ ಮನೆಯಲ್ಲೂ ಯಾರೋ ಒಬ್ಬ ಸಂಬಂಧಿಕರಿಗೆ ಸ್ಪೈನ್ ಆಪರೇಷನ್ ಆಗಿ ಅವ್ರ ಪ್ಯಾರಾಲಿಸಿಸ್ ಆಗಿ ಅವ್ರು ಎದ್ದೇ ಇರಲ್ಲ ಅಂತ ಹೇಳೇ ಹೇಳ್ತಾರೆ. ಅದು ತುಂಬಾ ತಪ್ಪು. ಈಗಿನ ಆಧುನಿಕ ನಮಗೆ ಶಸ್ತ್ರಚಿಕಿತ್ಸೆಯಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನು ನೋಡ್ತು ಅಂತಂದ್ರೆ ಎಂಥ ಚಮತ್ಕಾರ ಮಾಡ್ಬೋದು ಅಂತಂದ್ರೆ, ನಡಿಯಕ್ಕಾಗದೆ ಬೆಡ್ಡಲ್ಲೇ ಇರತಕ್ಕಂಥ ಒಬ್ಬ ವ್ಯಕ್ತಿಗೆ ಪೂರಕವಾದ ಅಂಶಗಳಿದ್ದ ಪಕ್ಷದಲ್ಲಿ ಆಪರೇಷನ್ ಮುಖಾಂತರ ವಾಪಸ್ ನಡೆಸಿರುವಂತಹ ಸಾಕಷ್ಟು ನಿದರ್ಶನಗಳಿದ್ದಾವೆ. ಸೊ ಹಾಗಾಗಿ ಸರ್ಜರಿಯ ಬಗ್ಗೆ ಹೆದರುವ ಅವಶ್ಯಕತೆ ಇಲ್ಲ, ಹೆದರಿಕೆಯ ಅವಶ್ಯಕತೆ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ, ಬೆನ್ನು ಮೂಳೆಗೆ ಏಟು ಬಿದ್ರೆ ಅಥವಾ ಏನಾದ್ರೂ ಫ್ರಾಕ್ಚರ್ ಆಯಿತು ಅಂತಂದ್ರೆ ಸರ್ಜರಿನ ಅವಶ್ಯಕತೆ ಖಂಡಿತವಾಗಿ ಬರುತ್ತೆ. ಯಾಕೆ ಅಂತಂದ್ರೆ ಸ್ವಾಭಾವಿಕವಾಗಿ ಆ ಮೂಳೆ ವಾಸಿ ಆಗಕ್ಕೆ ತುಂಬಾ ಸಮಯ ತಗೊಳತ್ತೆ. ಅಷ್ಟು ಸಮಯ ಒಂದು ಮನುಷ್ಯನನ್ನ ಕಂಪ್ಲೀಟ್ ಆಗಿ ರೆಸ್ಟ್ ಅಲ್ಲಿ ಇರ್ಸಕ್ಕಂಥದ್ದು ತುಂಬಾ ಕಷ್ಟದ ಕೆಲಸ. ಅದಲ್ಲದೆ ಬೇರೆ ಸಾಕಷ್ಟು ತೊಂದರೆಗಳಿದಾವೆ. ಈಗ ವಯಸ್ಸಾದವರಿಗೆ ಮೂಳೆ ಫ್ರಾಕ್ಚರ್ ಆಗೋ ಸಾಧ್ಯತೆ ಇರುತ್ತೆ, ಅಥವಾ ಡಿಸ್ಕ್ ಜಾರಿರುತ್ತೆ, ಅಥವಾ ಬೆನ್ಹುರಿ ನರದ ಮೇಲೆ ಡಿಸ್ಕ್ ಜಾರಿ ಒತ್ತಡ ಹೇರ್ತಾ ಇರುತ್ತೆ, ಅಥವಾ ವಯಸ್ಸಿಗೆ ಸಂಬಂಧಪಟ್ಟಂಗೆ ಅಥವಾ ಜೀವನ ಶೈಲಿಗೆ ಸಂಬಂಧಪಟ್ಟ ಹಾಗೆ ಬೆನ್ನು ಮೂಳೆಗಳಾಗ್ಲಿ ಅಥವಾ ಬೆನ್ನಿನ ಮಾಂಸಖಂಡಗಳಾಗಿ ವೀಕ್ ಆಗಿದ್ದು ಅವರ ದೇಹದ ತೂಕವನ್ನ ಹೊರುವಂತಹ ಶಕ್ತಿ ಕೂಡ ಅವರಿಗಿರೋದಿಲ್ಲ. ಸೊ ಇಂಥ ಸಾಕಷ್ಟು ಸಮಯಗಳಲ್ಲಿ ನಾವು ಸರ್ಜರಿಯನ್ನ ಅವರಿಗೆ ಸಜೆಸ್ಟ್ ಮಾಡಬೇಕಾಗಿ ಬರುತ್ತೆ. ಬಟ್ ಮತ್ತೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಮೊದಲನೆಯ ಮೆಟ್ಟಿಲು ಜೀವನ ಶೈಲಿಯ ಮಾರ್ಪಾಡಿಂದ ವ್ಯಾಯಾಮದಿಂದ ಸರಿ ಮಾಡಕ್ಕಾಯ್ತು ಅಂತಂದ್ರೆ ಅದನ್ನೇ ಮಾಡೋ ಪ್ರಯತ್ನ ಇರುತ್ತೆ. ಕೆಲವೊಂದಷ್ಟು ಸಮಯದಲ್ಲಿ ಅದನ್ನು ಮಾಡಿದ್ರೆ ಉಪಯೋಗ ಬರಲ್ಲ ಅಂತ ಗೊತ್ತಾದಾಗ ಆವಾಗ ಸರ್ಜರಿಯ ಬಗ್ಗೆ ನಾವು ಸಲಹೆನ ಕೊಡ್ತೀವಿ.
ಸ್ಪೈನ್ ತೊಂದರೆಗೆ ಸ್ಟ್ರೆಸ್ಸು ಕಾಂಟ್ರಿಬ್ಯೂಟ್ ಮಾಡುತ್ತಾ?
ಖಂಡಿತ. ಸ್ಟ್ರೆಸ್ ಅಂತಕ್ಕಂಥದ್ದು ಹೆಂಗೆ ಅಂತಂದ್ರೆ ತುಂಬಾ ಸಾಧಾರಣವಾಗಿ ಯೂಸ್ ಮಾಡ್ತಾರೆ, ನಂಗೆ ತುಂಬಾ ಸ್ಟ್ರೆಸ್ ಇದೆ, ನನಗೆ ತುಂಬಾ ಸ್ಟ್ರೆಸ್ ಇದೆ ಹಂಗಿಂತ. ಸ್ಟ್ರೆಸ್ ಅನ್ನೋದು ಏನು ಅಂತಂದ್ರೆ ಎಲ್ರಿಗೂ ಇರುತ್ತೆ. ಇದ್ರಲ್ಲಿ ಪ್ರಾಬ್ಲಮ್ ಏನಂತಂದ್ರೆ ಸ್ಟ್ರೆಸ್ ಇಂದ ತೊಂದರೆ ಅಲ್ಲ, ನೀವು ಸ್ಟ್ರೆಸ್ಗೆ ಹೇಗೆ ಪ್ರತಿಕ್ರಿಯೆ ಮಾಡ್ತೀರಾ ಅದರಿಂದ ತೊಂದರೆ ಆಗ್ತಾ ಇರೋದು. ಎಲ್ರಿಗೂ ಸ್ಟ್ರೆಸ್ ಇರುತ್ತೆ. ಸ್ಟ್ರೆಸ್ ಇಲ್ಲದೆ ಇರೋ ಮನುಷ್ಯ ಅಂತಂದ್ರೆ ಅವನ ಜೀವನ ತುಂಬಾ ಬೇಜಾರು. ಸ್ಟ್ರೆಸ್ಸೇ ಇಲ್ಲದೆ ಇದ್ಮೇಲೆ ಜೀವನ ಇದ್ದೇನು ಉಪಯೋಗ? ಸ್ಟ್ರೆಸ್ ಅನ್ನೋದು ಒಂದು ಜೀವನದ ಚಾಲೆಂಜು. ಸ್ಟ್ರೆಸ್ ಇದ್ರೇನೆ ನಮಗೆ ಕೆಲಸ ಮಾಡೋ ಒಂದು ಹುಮ್ಮಸ್ಸು, ಒಂದು ಡೆಡ್ಲೈನ್ ಇದ್ದ ಹಾಗೆ. ಬಟ್ ಅದೇ ಸ್ಟ್ರೆಸ್ಸನ್ನ ನಾವು ವಾಪಸ್ ನಮ್ಮ ಮೇಲೆ ತುಂಬಾ ತಗೊಂಡು ತುಂಬಾ ಚಿಂತೆ ಮಾಡ್ಕೊಂಡು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳಾಗಿತ್ತು ಅಂತಂದ್ರೆ ಅದರಿಂದ ಎಲ್ಲ ತರ ತೊಂದರೆ ಬರುತ್ತೆ. ಪಟ್ಟಿ ಹಾಕ್ತಾ ಹೋಯ್ತು ಅಂತಂದ್ರೆ ಮಿದುಳಿನ ಆರೋಗ್ಯ ಹಾಳಾಗತ್ತೆ, ಮೈಗ್ರೇನ್ ಬರುತ್ತೆ, ತಲೆನೋವು, ಬಿ ಪಿ ಬರುತ್ತೆ, ಡಯಾಬಿಟಿಸ್ ಬರುತ್ತೆ, ಮೂಳೆಗಳು ವೀಕ್ ಆಗತ್ವೆ, ಮನಶಾಂತಿ ಇರಲ್ಲ, ನಿದ್ದೆ ಇರಲ್ಲ. ಹಿಂಗೆ ಹೇಳ್ತಾ ಹೋಯ್ತು ಅಂದ್ರೆ ದೊಡ್ಡ ಲಿಸ್ಟ್ ಇದೆ.
ಹೌದು.
ಸೊ ನಾನು ಯೂಶಲ್ ಆಗಿ ಏನ್ ಹೇಳ್ತೀನಿ ಅಂತಂದ್ರೆ ಎಲ್ಲರಿಗೂ ಸ್ಟ್ರೆಸ್ ಇರುತ್ತೆ, ನಿಮಗೂ ಸ್ಟ್ರೆಸ್ ಇದೆ, ನನಗೂ ಸ್ಟ್ರೆಸ್ ಇದೆ. ಬಟ್ ನಾವು ಅದ್ರ ಬಗ್ಗೆ ಹೇಗೆ ಪ್ರತಿಕ್ರಿಯೆ ಕೊಡ್ತೀವಿ, ನಾವು ಅದನ್ನ ಹೇಗೆ ತಗೋತೀವಿ, ಹೇಗೆ ನಿಭಾಯಿಸ್ತೀವಿ, ಅದ್ರ ಪ್ರಕಾರ ಸ್ಟ್ರೆಸ್ಸಿನ ಒಂದು ಪರಿಣಾಮ ನಮ್ಮ ಮೇಲೆ ಬರುತ್ತೆ ಅಥವಾ ಬರೋದಿಲ್ಲ.